ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ಅವರ ಅಪ್ಪು ಮೂವಿ ರಿಲೀಸ್ ಆಗಿದೆ ಮಾರ್ಚ್ 14ರಂದು. ಇವತ್ತಿನ ದಿನಾಂಕ ಬಂದ್ಬಿಟ್ಟು ಮಾರ್ಚ್ 16. ಇವತ್ತು ಅಪ್ಪು ಮೂವಿ ಯಾರ್ಯಾರು ನೋಡಿದ್ದಾರೋ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ ಹೇಗೆ ಅನಿಸಿದೆ ಅಂತ. ಹಾಗೂ ಎಲ್ಲರೂ ಅಪ್ಪು ಮೂವಿ ತಪ್ಪದೇ ಆಗಿ ಥಿಯೇಟ್ರಿಗೆ ಹೋಗಿ ನೋಡಿ. ಅಪ್ಪು ಸರ್ದು ಯಾವ ಮೂವಿ ನಿಮ್ಗೆ ಇಷ್ಟ ಅಂತ ಅದು ಕಮೆಂಟ್ ಮಾಡಿ ಹೇಳಿ ತಪ್ಪದೇ. ನನಗಂತೂ ಅಪ್ಪು ಸರ್ದು ಭಾಳಷ್ಟು ಮೂವಿ ಇಷ್ಟ ಆಗಿವೆ. ಅದರಲ್ಲಿ ಬೆಸ್ಟ್ ಅಂತೂ ರಾಜ್ಕುಮಾರ. ನಿಮ್ಗೆ ಯಾವ ಮೂವಿ ಇಷ್ಟ ಅಂತ ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ಹಾಗೆ ಅಪ್ಪು ಸರ್ ಪ್ರತಿ ವರ್ಷ ಒಂದೊಂದು ಸಿನಿಮಾ ರಿಲೀಸ್ ಆದ್ರೆ ಒಳ್ಳೇದು ರೀ, ನಮಗೂ ಖುಷಿ ಆಗ್ತದೆ ಅವ್ರ ಸಿನಿಮಾ ಥಿಯೇಟ್ರಾಗ ನೋಡ್ಲಿಕ್ಕೆ. ಮಾರ್ಚ್ 17ಕ್ಕೆ ನಮ್ಮ ಅಪ್ಪು ಸರ್ದು ಬರ್ತಡೇ ಅದ ರೀ. ಅವ್ರು ನಮ್ಮ ಸಂಗಟ ಇದ್ರೆ ಈಗ 50 ವರ್ಷದ ಬರ್ತಡೇ ಆಗ್ತಿತ್ತು ಅವ್ರದ್ದು. Miss you Appu sir. ಕೊನೆಯದಾಗಿ ಇನ್ನೊಂದ್ಸಲ ಹೇಳ್ತೀವಿ ರೀ, ಎಲ್ಲರೂ ತಪ್ಪದೇ ನಮ್ಮ ಅಪ್ಪು ಸರ್ ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ಅವರ ಅಪ್ಪು ಮೂವಿ ರಿಲೀಸ್ ಆಗಿದೆ ಮಾರ್ಚ್ 14ರಂದು. ಇವತ್ತಿನ ದಿನಾಂಕ ಬಂದ್ಬಿಟ್ಟು ಮಾರ್ಚ್ 16. ಇವತ್ತು ಅಪ್ಪು ಮೂವಿ ಯಾರ್ಯಾರು ನೋಡಿದ್ದಾರೋ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ ಹೇಗೆ ಅನಿಸಿದೆ ಅಂತ. ಹಾಗೂ ಎಲ್ಲರೂ ಅಪ್ಪು ಮೂವಿ ತಪ್ಪದೇ ಆಗಿ ಥಿಯೇಟ್ರಿಗೆ ಹೋಗಿ ನೋಡಿ. ಅಪ್ಪು ಸರ್ದು ಯಾವ ಮೂವಿ ನಿಮ್ಗೆ ಇಷ್ಟ ಅಂತ ಅದು ಕಮೆಂಟ್ ಮಾಡಿ ಹೇಳಿ ತಪ್ಪದೇ. ನನಗಂತೂ ಅಪ್ಪು ಸರ್ದು ಭಾಳಷ್ಟು ಮೂವಿ ಇಷ್ಟ ಆಗಿವೆ. ಅದರಲ್ಲಿ ಬೆಸ್ಟ್ ಅಂತೂ ರಾಜ್ಕುಮಾರ. ನಿಮ್ಗೆ ಯಾವ ಮೂವಿ ಇಷ್ಟ ಅಂತ ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ಹಾಗೆ ಅಪ್ಪು ಸರ್ ಪ್ರತಿ ವರ್ಷ ಒಂದೊಂದು ಸಿನಿಮಾ ರಿಲೀಸ್ ಆದ್ರೆ ಒಳ್ಳೇದು ರೀ, ನಮಗೂ ಖುಷಿ ಆಗ್ತದೆ ಅವ್ರ ಸಿನಿಮಾ ಥಿಯೇಟ್ರಾಗ ನೋಡ್ಲಿಕ್ಕೆ. ಮಾರ್ಚ್ 17ಕ್ಕೆ ನಮ್ಮ ಅಪ್ಪು ಸರ್ದು ಬರ್ತಡೇ ಅದ ರೀ. ಅವ್ರು ನಮ್ಮ ಸಂಗಟ ಇದ್ರೆ ಈಗ 50 ವರ್ಷದ ಬರ್ತಡೇ ಆಗ್ತಿತ್ತು ಅವ್ರದ್ದು. Miss you Appu sir. ಕೊನೆಯದಾಗಿ ಇನ್ನೊಂದ್ಸಲ ಹೇಳ್ತೀವಿ ರೀ, ಎಲ್ಲರೂ ತಪ್ಪದೇ ನಮ್ಮ ಅಪ್ಪು ಸರ್ ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.